Hi everyone, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಈ ವ್ಲಾಗಲ್ಲಿ ಏನಿರುತ್ತೆ ಅಂದರೆ ಮನೆ ಕ್ಲೀನಿಂಗ್. ಮನೆ ಕ್ಲೀನಿಂಗ್ ಯಾಕೆ ಅಂತ ಅನ್ಕೊತೀರಾ? ಸೊ ಇಲ್ಲಿ ನಾವಿರೋ ಊರಲ್ಲಿ ಊರಹಬ್ಬ ಜಾತ್ರೆ ಮಾಡ್ತಾಯಿದ್ದಾರೆ. ಸೊ ಅದಕ್ಕಾಗಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಓನರ್ ಮನೆಯೂ ಕ್ಲೀನ್ ಮಾಡ್ತಾಯಿದ್ದಾರೆ, ನಾವು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಹಾಗೆ ಬಟ್ಟೆ ಎಲ್ಲ ಒಂದು ಟ್ರಿಪ್ ವಾಷಿಂಗ್ ಹಾಕ್ಬಿಟ್ಟಿದ್ದೀನಿ. ಸೋಫಾ ಕವರು ಮತ್ತೆಲ್ಲ ಹಾಕ್ಬಿಟ್ಟಿದ್ದೀನಿ. ಒಂದು ಟ್ರಿಪ್ ಆಗಿಬಿಡಲಿ, ಅಷ್ಟೊತ್ತಿಗೆ ನೆಕ್ಸ್ಟ್ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಚಿಂಟುನು ಸೋಫಾ ಮೇಲೆ ಕೂರಿಸಿ ಆಟ ಆಡ್ತಾ ಇದ್ದೀನಿ. ಆ್ಯಂಡ್ ಫಸ್ಟು ನಾನು ಬಂದಿದ್ದು ಕಿಚನ್ಗೆ. ಸೊ ಈ 3 ಸ್ಟೆಪ್ಪು ಕ್ಲೀನ್ ಮಾಡಬೇಕು ನೋಡಿ. 3 ಸ್ಟೆಪ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಬಾಕ್ಸ್ಗಳೆಲ್ಲ ವಾಶ್ ಮಾಡಬೇಕು. ತುಂಬ ಕೆಲಸಗಳಿದೆ. ಹಬ್ಬ ಹಬ್ಬಕ್ಕೂ ಕ್ಲೀನ್ ಮಾಡ್ಕೊತಾ ಇದ್ರು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಸಖತ್ತು ಧೂಳಿರುತ್ತೆ. ಹಾಗೆ ಚಿಂಟುನ ಮಾತಾಡಿಸ್ಕೊಂಡು ಅವನ ಸೋಫಾ ಮೇಲೆ ಕೂರಿಸ್ಬಿಟ್ಟು ನಾವು ಕೆಲಸನ ಸ್ಟಾರ್ಟ್ ಮಾಡ್ಕೊತಾ ಇದ್ವಿ. ಹಾಗೆ ಫ್ರಿಜ್ಜು ಕೂಡ ಇನ್ನೂ ಕ್ಲೀನ್ ಮಾಡಿರಲಿಲ್ಲ. ಫ್ರಿಜ್ಜು ಅವ್ರು ಕ್ಲೀನ್ ಮಾಡ್ಕೋತೀನಿ ಅಂದರು. ಸೊ ಸ್ಟಾರ್ಟ್ ಮಾಡಬೇಕಾದ್ರೇ ಎಷ್ಟು ಕೆಲಸ ಇದೆ ಅಂತ ಅನ್ಕೊತಾ ಇದ್ವಿ. ಆ್ಯಂಡ್ ಫೈನಲಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ನೋಡಿ. ನಾನು ಮಸಾಲೆ ಐಟಮ್ ಇಟ್ಟಿರೋ ಬಾಕ್ಸ್ ಎಲ್ಲ ರಿಮೂವ್ ಮಾಡಿ ಅದನ್ನೆಲ್ಲ ಒಂದು ಪೇಪರ್ಗೆ ಅದರಲ್ಲಿರೋದೆಲ್ಲ ಐಟಮ್ಗಳೆಲ್ಲನೂ ಹಾಕ್ಬಿಟ್ಟು ಅದನ್ನು ವಾಶ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಹಾಗೆ ಒನ್ ಬೈ ಒನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಕ್ಕರೆ, ಉಪ್ಪು, ಟೀ ಪುಡಿ ಎಲ್ಲ ಒಂದು ಪ್ಲೇಟಿಗೆ ಹಾಕಿ ಇಟ್ಬಿಟ್ಟು ಫಸ್ಟು ಬಾಕ್ಸ್ಗಳು ವಾಶ್ ಮಾಡಿ ಇಟ್ಬಿಡೋಣ. ನೀರು ಸೋರೋಷ್ಟರಲ್ಲಿ ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಪೇಪರಲ್ಲಿ ತೆಗೆದಿಟ್ಟಿದ್ದೀನಿ ನೋಡಿ. ಇನ್ನೂ ಒಂದು ಸ್ವಲ್ಪ ಬಾಕ್ಸ್ಗಳಿದೆ. ಆ್ಯಂಡ್ ಫೈನಲಿ ಇದು ಬಾಕ್ಸ್ಗಳೆಲ್ಲ ವಾಶ್ ಮಾಡಿ ಎಲ್ಲನೂ ನೀರು ಸೋರೋಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನೋಡಿ ನಮ್ಮ husband ಚಿಂಟು ಇಬ್ಬರು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದಾರೆ. ನನಗೆ ಸ್ವಲ್ಪ ಎಲ್ಪ್ ಮಾಡಿಕೊಡ್ತಾಯಿದ್ದಾರೆ ಇವರು ಸೇರಿಕೊಂಡು. ಹಾಗೆ ನಾನು ಫ್ರಿಜ್ ಕ್ಲೀನ್ ಮಾಡಿಕೊಡ್ತೇನೆ, ಅಷ್ಟೊತ್ತಿಗೆ ನೀನು ಕಿಚನ್ ಕ್ಲೀನ್ ಮಾಡು, ನೆಕ್ಸ್ಟು ರೂಮ್ಗೆ ಹೋಗೋಣ ಅಂತ ಹೇಳಿದ್ರು. ರೂಮಲ್ಲಿ ಅಂದರೆ ಇಬ್ಬರೂ ಕೂಡ ಕ್ಲೀನ್ ಮಾಡಬೇಕು. ಯಾಕಂತಂದರೆ ರೂಮಲ್ಲಿ ಮಂಚ ಇದೆಯಲ್ಲ, ತುಂಬ ವೆಯ್ಟ್ ಇದೆ, ಅದನ್ನು ಅಳ್ಳಾಡ್ಸೋಕ್ಕೆ ಆಗಲ್ಲ ಹೇಳಬೇಕು ಅಂದರೆ. ಯಾಕಂದರೆ ಇಬ್ಬರು ಹಿಡ್ಕೊಂಡು ತಳ್ಳಬೇಕು. ಸೊ ಅದಕ್ಕಾಗಿ ನೀನೊಂದು ಕ್ಲೀನ್ ಮಾಡ್ಕೊ, ನಾನೊಂದು ಕ್ಲೀನ್ ಮಾಡ್ಕೊಂಬರ್ತೀನಿ, ಅವಾಗ ಇಬ್ಬರು ಒಟ್ಟಿಗೆ ರೂಮ್ಗೆ ಹೋಗಿ ರೂಮ್ ಕ್ಲೀನ್ ಮಾಡಿಬಿಟ್ರೆ ಅದು ಕೂಡ ಕೆಲಸ ಆಗಿಬಿಡುತ್ತೆ ಅಂತ ಹೇಳಿದ್ರು. ಹಾಗೆ ಬ್ರಷ್ ಹಾಕ್ಬಿಟ್ಟು ವಾಶ್ ಮಾಡ್ತಾಯಿದ್ದೆ. ಸ್ವಲ್ಪ ಆಯಿಲ್ ಬಿದ್ದಿರೋದ್ರಿಂದ ಸ್ವಲ್ಪ ಅಂಟಂಟಿತ್ತು. ಹಾಗಾಗಿ ಎಲ್ಲ ಗೋಡೆಗಳು, ಟೈಲ್ಸ್ಗಳೆಲ್ಲ ಉಜ್ಜಬೇಕಾಗಿತ್ತು. ಹಾಗೆ ಇಲ್ಲಿ ನೋಡಿ ಕಾಫಿ ಕಪ್ಗಳೆಲ್ಲ ಒಂದು 3 ಸೆಟ್ ಜೋಡಿಸಿಟ್ಕೊಂಡಿದ್ದೀನಿ. ಅವನು ಕೂಡ ವಾಶ್ ಮಾಡಿಕ್ಬಿಡೋಣ ಒಂದೇ ಸಲ ಅಂತ ಹೇಳ್ಬಿಟ್ಟು ಅವನು ಕೂಡ ಕೆಳಗಡೆ ತೆಗ್ದಿದ್ದೀನಿ. ಆ್ಯಂಡ್ ಇದು ಕ್ಲೀನಿಂಗ್ ಆದಮೇಲೆ ನೋಡಿ ಕಪ್ಗಳೆಲ್ಲ ವಾಶ್ ಮಾಡಿ ಜೋಡಿಸಿಕ್ಕಿದ್ದೀನಿ. ಇವ್ರು ನೋಡಿ ನಾನು ಕೆಲಸ ಮಾಡ್ತಾಯಿದ್ರೆ ಮೊಬೈಲ್ ನೋಡ್ಕೊಂಡು ಕೂತಿದ್ರು. ಸರಿ ಆಯಿತು, ಹೆಂಗೋ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ನಾವು ಊಟ ಮಾಡಿದ್ದೆ 10:45 11 ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ ನಾವು ತಿಂಡಿ ಮಾಡೋಷ್ಟ್ರೊಳಗೆ. ಯಾಕೆಂದರೆ ಇವತ್ತು ಕ್ಲೀನಿಂಗ್ ಇರೋದ್ರಿಂದ ತಿಂಡಿ ಮಾಡಿರಲಿಲ್ಲ. ಅದಕ್ಕೆ ಮೊಸರನ್ನ ತಿನ್ಕೊಂಡು ಮತ್ತೆ ನಮ್ಮ ಡ್ಯೂಟಿನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟು ನಾನು ವಿಂಡೋಸ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ನೋಡಿ ಫೈನಲಿ ಊಟ ಮಾಡ್ಕೊಂಡು ಒಂದು ನಿಮಿಷನೂ ಕೂರ್ದೇನೆ ಎಷ್ಟು ಕೆಲಸ 3 ಸ್ಟೆಪ್ಪು ಕ್ಲೀನ್ ಮಾಡಿದ್ದೀನಿ. ಬಾಕ್ಸ್ ಎಲ್ಲ ವಾಶ್ ಮಾಡಿ ಅದರ ಐಟಮ್ಗಳು ಹಾಕ್ಬಿಟ್ಟು ಆಲ್ಮೋಸ್ಟ್ ಇಷ್ಟು ಕೆಲಸ ಮುಗಿಸಿದೆ. ಇನ್ನು ಈ ಟೈಲ್ಸ್ ಗೋಡೆ ಒಂದು ಉಜ್ಜಬೇಕಾಗಿತ್ತು. ಅಡುಗೆ ಮಾಡಿರೋದೆಲ್ಲ ಅಲ್ಲಿ ವಿಸಲ್ದು ಮತ್ತು ರೈಸ್ ಕೂಗ್ದಾಗೆಲ್ಲ ಆರಿರುತ್ತಲ್ಲ ಗಂಜಿ ನೀರು, ಅದಕ್ಕೋಸ್ಕರ ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗೆ ಅವ್ರು ಆಲ್ರೆಡಿ ರೂಮ್ ನಿನ್ನ ನಂಬ್ಕೊಂಡು ಕುತ್ಕೊಂಡ್ರೆ ಇವತ್ತು ಕೆಲಸ ಮುಗಿಸಲ್ಲ ಅಂತ ಹೇಳ್ಬಿಟ್ಟು ರೂಮ್ಗೆ ಬಂದು ಆಲ್ರೆಡಿ ಕ್ಲೀನ್ ಮಾಡಿದ್ದಾರೆ ನೋಡಿ. ಸೈಡಲ್ಲೆಲ್ಲ ಪಾಪ ಒಬ್ಬರೇ ಎಳೆದು ಕ್ಲೀನ್ ಮಾಡಿದ್ದಾರೆ. ಸೋಫಾ ಎರಡನ್ನೂ ಮೇಕಾಕ್ಬಿಟ್ಟಿದ್ದಾರೆ. ಇವೆರಡು ಸೋಫಾ ನಮ್ಗೆ ಎಕ್ಸ್ಟ್ರಾ ಆಯಿತು, ಯಾಕಂದರೆ ಇಲ್ಲಿ ಮೂರು ಸೀಟ್ ಇರೋದಿದೆ, ಮತ್ತು ಇಲ್ಲಿ ಮನೆ ಹಾಲಲ್ಲಿ ಎಕ್ಸ್ಟ್ರಾ ಜಾಗ ಇಲ್ಲ ಇಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ರೂಮ್ಗೆ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಅದನ್ನು. ಸೊ ಅದನ್ನು ತೆಗಿಯೋದು ಇಲ್ಲ, ಏನೂ ಇಲ್ಲ, ಅಲ್ಲೇ ಇರುತ್ತೆ. ಹಾಗೆ ಫೈನಲಿ ನೋಡಿ ಗ್ಲಾಸೆಲ್ಲ ಒರೆಸಿ ಹಾಗೆ 3 ಸ್ಟೆಪ್ಪು ಕೂಡ ಕ್ಲೀನ್ ಮಾಡಿ ಈ ಥರ ಸೆಟ್ ಮಾಡಿದ್ದೀನಿ, ಜೋಡಿಸಿಟ್ಟಿದ್ದೀನಿ ಎಲ್ಲ ಒರೆಸ್ಬಿಟ್ಟು. ಆ್ಯಂಡ್ ಬಾಕ್ಸ್ಗಳು ನೋಡಿ ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ. ಹಾಗೆ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿವರೆಗೂ ಫೈನಲಿ ಕೆಲಸ ಮುಗೀತು. ನೆಕ್ಸ್ಟು ಮೇಲ್ಗಡೆ ಒಂದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಗೋಗ್ಬಿಡುತ್ತಿತ್ತು. ಸೊ ಅದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸರಿ ಅವ್ರಿಗೂ ರೂಮಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ರೂಮಲ್ಲಿ ಹೆಲ್ಪ್ ಮಾಡ್ಕೊಟ್ಬಿಟ್ಟು ಬಂದೆ. ಆವಾಗ ನಾನಿಲ್ಲಿ ಗೋಡೆನ ಉಜ್ಜುತ್ತಾ ಇದ್ದೆ. ಸೊ ಅವರು ಬಂದು ಕ್ಲಿಪ್ಪಿಂಗ್ ತೆಗಿತಾಯಿದ್ರು. ಸರಿ ನೀನು ಕ್ಲೀನ್ ಮಾಡಮ್ಮ, ನಾನೊಂದು 2 ಕ್ಲಿಪ್ಪಿಂಗ್ ತೊಗೊಡ್ತೀನಿ ಹೋಗಲಿ ಅಂತ ಹೇಳ್ಬಿಟ್ಟು ಅವರು ಕೂಡ ಕ್ಲಿಪ್ಪಿಂಗ್ ತೊಗೊಟ್ರು ನನಗೆ. ಇಲ್ಲಿ ನೋಡಿ, ಸೊ ತುಂಬ ಧೂಳಿರುತ್ತೆ, ಎಷ್ಟು ಧೂಳು ಬಂದು ಕುತ್ಕೊಳ್ಳುತ್ತೋ ಗೊತ್ತಿಲ್ಲ, ಜಾಸ್ತಿ ಧೂಳಿರುತ್ತೆ. ಹಂಗೆ ಅಡುಗೆ ಮಾಡೋದು ಕೂಡ ಈ ಹಬೆ ಎಲ್ಲ ಇರುತ್ತಲ್ಲ, ಅಲ್ಲೇ ಅದೇ ಹೋಗಿ ಗೋಡೆ ಮೇಲೆಲ್ಲ ಕುತ್ಕೊಂಡ್ಬಿಡುತ್ತೆ. ಅದನ್ನು ಬ್ರಷ್ ಹಾಕಿ ಉಜ್ಜಿ ಆಮೇಲೆ ಮತ್ತೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಬೇಕು ಅಂತ ಹೇಳ್ಬಿಟ್ಟು ಅದನ್ನು ಉಜ್ಕೊತಾ ಇದ್ದೆ. ಆ್ಯಂಡ್ ಫೈನಲಿ ಮಳೆ ಬರೋ ಥರ ಆಗಿತ್ತು. ಸೊ ಮನೆಯೆಲ್ಲ ಫುಲ್ ಕ್ಲೀನ್ ನೋಡಿ, ಸೋಫಾ ಕವರೆಲ್ಲ ಚೇಂಜ್ ಮಾಡಿ, ಬಟ್ಟೆ ವಾಶ್ ಮಾಡಿ, ಬಟ್ಟೆನ ಒಣಗಾಕ್ಬಿಟ್ಟು ಬಂದುಬಿಟ್ಟು ಕಿಚನ್ ನೋಡಿ ಅರಮನೆ ಥರ ಕಾಣಿಸ್ತಾ ಇದೆ. ನನಗೆ ಕಿಚನ್ ಇಂಪಾರ್ಟೆಂಟ್ ನೋಡಿ. ವಿಂಡೋ ಬೆಳಕು ಗೋಡೆಯಲ್ಲಿ ಕಾಣಿಸೋ ಥರ ವಾಶ್ ಮಾಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ ವಿಂಡೋ ಅಲ್ಲಿ? ನೋಡಿ ಎಷ್ಟು ನೀಟಾಗಿ ವಾಶ್ ಮಾಡಿದ್ದೀನಿ. ಆ್ಯಂಡ್ ಫೈನಲಿ ಇಲ್ಲೆಲ್ಲ ವಾಶ್ ಮಾಡಿ ಎಲ್ಲ ರಿಮೂವ್ ಮಾಡಿ ಎಲ್ಲ ಒರೆಸ್ತಿರೋದು. ಸಿಲಿಂಡ್ರು ಕೂಡ ತುಂಬ ಧೂಳಾಗಿತ್ತು ಅಂತ ಹೇಳ್ಬಿಟ್ಟು ಒರೆಸ್ದೆ. ಹಾಗೆ ಈ ಕೆಳಗಡೆ ಗೂಡಲ್ಲೂ ಕೂಡ ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ವಾಶ್ ಮಾಡಿ ಇಕ್ಕಿದ್ದೀನಿ. ಹಾಗೆ ನೋಡಿ ಫೈನಲಿ ಸಂಜೆ ಆಗೋಷ್ಟ್ರೊಳಗೆ ಎಷ್ಟೊತ್ತಿಗಪ್ಪ ಆಗುತ್ತೆ ಅನಿಸಿತು, ಯಾಕಂದರೆ ಸಂಜೆ ಆಗೋಷ್ಟ್ರೊಳಗೆ ಕೆಲಸ ಎಲ್ಲ ಮುಗ್ದಿರುತ್ತಲ್ಲ. ಸೊ ಅದಕ್ಕೆ ಕಿಚನ್ ಆದಮೇಲೆ ನೆಕ್ಸ್ಟ್ ರೂಮಿಗೆ ಬನ್ನಿ. ರೂಮಲ್ಲೆಲ್ಲ ಕ್ಲೀನ್ ಮಾಡಿ ಅವರೆಲ್ಲ ಸೋಫಾ ಸೆಟ್ಟೆಲ್ಲ ಕ್ಲೀನ್ ಮಾಡಿ ನೋಡಿ ಎಲ್ಲ ಮಡ್ಚಿಕ್ಬಿಟ್ಟಿದ್ದಾರೆ. ಹಾಗೆ ಇಲ್ಲೂ ಕೂಡ ವಿಂಡೋದಲ್ಲಿ ತುಂಬ ಧೂಳಿತ್ತು. ಈ ಥರ ವಿಂಡೋ ಮಾಡಿಸಿದ್ರೆ ಸ್ವಲ್ಪ ಕಷ್ಟನೇ, ಯಾಕಂದರೆ ಸಂದಿಲಿ ಹೋಗಿ ಧೂಳು ಕುತ್ಕೊಂಡ್ಬಿಟ್ರೆ ಅದನ್ನು ತೆಗಿಯೋದು ತುಂಬಾ ಕಷ್ಟ. ಹಾಗೆ ಮಿರರಲ್ಲಿ ನಾನು ಒಂದು ಕ್ಲಿಪ್ಪಿಂಗ್ ತಗೊಂತ ಆ್ಯಂಡ್ ಫೈನಲಿ ಚಿಂಟುಗೂ ಕೂಡ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆಗಿದ್ದಾನೆ ನೋಡಿ. ಇಲ್ಲಿ ಕೆಲಸ ಏನೂ ಮಾಡಿಲ್ಲ ಅಂದರು ಸಾಹೇಬ್ರು, ಅವರಿಗೆ ಮಾತ್ರ ಫಸ್ಟು ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ತುಂಬ ಸೆಕೆ, ಡೈಲಿ ಸ್ನಾನ ಮಾಡಿಸಿದ್ರು ಕೂಡ ತುಂಬ ಬೆವ್ರು ತೋಗ್ಬಿಡ್ತಾನೆ. ಹಾಗಾಗಿ ಫ್ರಿಜ್ಜು ಕೂಡ ಕ್ಲೀನ್ ಮಾಡಿ ನೋಡಿ ನಮ್ಮ ಹಸ್ಬೆಂಡು ಎಷ್ಟು ಪಳ ಪಳ ಅಂತ ಹೊಳೆಯೋ ಥರ ಕ್ಲೀನ್ ಮಾಡಿದ್ದಾರೆ. ಅವ್ರಿಗೂ ಪಾಪ ಇವತ್ತು ಸಂಡೇ ಆಗಿರೋದ್ರಿಂದ ಸರಿ ಬಿಡು ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಪಾಪ ಒಂದು ನಿಮಿಷ ಕೂತಿಲ್ಲ, ಎಲ್ಲ ಹೆಲ್ಪ್ ಮಾಡಿಕೊಟ್ರು. ಇನ್ನು ವಾಶ್ರೂಮ್ ಏನಿದ್ರು ಅವರೇ ಕ್ಲೀನ್ ಮಾಡ್ಕೊತಾರೆ. ಆ್ಯಂಡ್ ಮಧ್ಯಾಹ್ನ ಊಟ ಟೈಮ್ ಆಗಿತ್ತು, ತುಂಬ ಹೊಟ್ಟೆ ಹಸುವಾಗಿತ್ತು. ಆಲ್ರೆಡಿ 3 o'clock ಆಗಿರೋದ್ರಿಂದ ನಾನೇನು ಅಡುಗೆ ಮಾಡಲ್ಲ ಅಂತ ಹೇಳಿದ್ದಕ್ಕೆ ಕುಷ್ಕ ಮತ್ತು ಕಬಾಬ್ ತೊಗೊಂಡು ಬಂದರು. ತಿಂದ್ಬಿಟ್ಟು ಹೊಟ್ಟೆ ಭಾರ ಆಗಿತ್ತು. ಸೊ ತಿಂದಮೇಲೆ ಇನ್ನೇನಿರುತ್ತೆ ಇಲ್ಲಿ ಎಲ್ಲ ಕೆಲಸ ಮುಗ್ದಿತ್ತು ಅಂತ ಹೇಳ್ಬಿಟ್ಟು ಚಿಂಟುನ ಕಾಲ ಮೇಲೆ ಹಾಕೊಂಡು ಮಲಗಿಸ್ಕೊಂಡು ಮೂವಿ ನೋಡ್ತಾಯಿದ್ದೆ. ಹಾಗೆ ಮಳೆ ನೋಡಿ ಸಖತ್ ಮಳೆ ಬಂದುಬಿಡ್ತು ನೋಡಿ.
ಜೋರಾಗಿ ಮಳೆ, 1 ಅವರ್ ಕಂಟಿನ್ಯೂಸ್ ಆಗಿ ಮಳೆ ಹುಯ್ದಿದೆ. ಸದ್ಯ ನಂದು ಬಟ್ಟೆ ಎಲ್ಲ ವಾಶ್ ಮಾಡಾಗಿತ್ತು. ಸೊ ಅದೊಂದು ಹ್ಯಾಪಿ.